ಮೊಘಲ್ ರಾಜರ ಹೆಸರುಗಳನ್ನು ನೆನಪಿಡಲು ಮಾಡಿದ code word Baji Sabji.
B for Babur, H for Humayun, A for Akbar, J for Jahangir, S for Shahjahan, A for Aurangzeb, B for Bahadur Shah, J for Jahandar Shah.
Mughal ಸಾಮ್ರಾಟರು.
Mughal ಸಾಮ್ರಾಟರು: Babur, Humayun, Akbar, Shah Jahangir, Shahjahan, Aurangzeb.
Babur Mughal ರಾಜಮನೆತನದ ಸ್ಥಾಪಕ. ಬಾಬರನು ದಿಲ್ಲಿ, ಆಗ್ರಾ ಮತ್ತು ಸುತ್ತಮುತ್ತಲಿನ ಪ್ರದೇಶಗಳನ್ನು ಮೂರು ಯುದ್ಧಗಳಲ್ಲಿ ವಶಪಡಿಸಿಕೊಂಡು ಸಾಮ್ರಾಜ್ಯವನ್ನು ಸ್ಥಾಪಿಸಿದ. ಅಲ್ಪಕಾಲದಲ್ಲಿ ಬಾಬರನು ನಿಧನನಾದನು. ನಂತರ ಅವನ ಮಗ ಹುಮಾಯೂನ್ ಪಟ್ಟಕ್ಕೇರಿದನು.
ನೆಕ್ಸ್ಟ್.
ಹುಮಾಯೂನ್. ಆರಂಭದಲ್ಲಿ ಹುಮಾಯೂನ್ ಶತ್ರುಗಳನ್ನು ಯುದ್ಧದಲ್ಲಿ ಸೋಲಿಸಿದ. ಆದರೆ ಅಫ್ಘಾನರ ಸರದಾರನಾದ ಶೇರ್ ಷಾ ಸೂರಿಯಿಂದ ಸೋತುಹೋದ. ರಾಜ್ಯವನ್ನು ಕಳೆದುಕೊಂಡ. ಅಲ್ಲಿಂದ ಪರ್ಷಿಯಾಕ್ಕೆ ಓಡಿಹೋಗಿ ಅಲ್ಲಿ ಹದಿನೈದು ವರ್ಷಗಳ ಕಾಲ ಇದ್ದ. ಅಫ್ಘಾನರ ಆಳ್ವಿಕೆ ದುರ್ಬಲಗೊಳ್ಳುತ್ತಿದ್ದಂತೆ ಹುಮಾಯೂನ್ ಭಾರತದ ಮೇಲೆ ದಂಡೆತ್ತಿ ಬಂದು ದೆಹಲಿಯನ್ನು ವಶಪಡಿಸಿಕೊಂಡ. ಆದರೆ ಅಲ್ಪಕಾಲದಲ್ಲೇ ಹುಮಾಯೂನ್ ಸತ್ತುಹೋದ. ಅಕ್ಬರ್. ಹುಮಾಯೂನನ ಮಗ ಅಕ್ಬರ್ ಭಾರತದಲ್ಲಿ ಸಾಮ್ರಾಜ್ಯವನ್ನು ಕಟ್ಟುವ ಆಸೆ ಉಳ್ಳವನಾಗಿದ್ದನು. ಅಕ್ಬರ್ ಅನೇಕ ಕಾಲ ಅನೇಕ ವರ್ಷಗಳ ಕಾಲ ಸೈನಿಕ ಕಾರ್ಯಾಚರಣೆಗಳಲ್ಲಿ ಸಕ್ರಿಯವಾಗಿ ತೊಡಗಿಸಿಕೊಂಡನು. ಪರಿಣಾಮವಾಗಿ ಗುಜರಾತ್, ಬಂಗಾಳ, ಕಾಶ್ಮೀರ, ಕಾಬೂಲ್ ಕಾಬೂಲ್ ಇನ್ನೂ ಮುಂತಾದ ಪ್ರದೇಶಗಳಲ್ಲಿ ಗೆದ್ದು ಬೃಹತ್ ಸಾಮ್ರಾಜ್ಯವನ್ನು ಸ್ಥಾಪಿಸಿದನು.
ಅಕ್ಬರ್ನ ಸಾಧನೆಗಳು. ಉತ್ತಮ ಆಡಳಿತಗಾರನಾಗಿದ್ದ ಅಕ್ಬರ್ ವಿಶಾಲ ಮನೋಭಾವವನ್ನು ಹೊಂದಿದ್ದನು. ಹಿಂದೂಗಳಿಗೆ ತನ್ನ ಆಸ್ಥಾನದಲ್ಲಿ ಉನ್ನತ ಹುದ್ದೆಗಳನ್ನು ನೀಡಿದ. ಹಿಂದೂಗಳ ಮೇಲೆ ವಿಧಿಸಿದ ಜೆಸಿಯಾ, ಜಿಜಿಯಾ ಎಂಬ ತೆರಿಗೆದಾಯ ಮತ್ತು ಯಾತ್ರಾ ತೆರಿಗೆಯನ್ನು ರದ್ದುಪಡಿಸಿದನು. ಅಕ್ಬರನು ಗೋಹತ್ಯೆ ಮತ್ತು ಸತಿ ಪದ್ಧತಿಯನ್ನು ತಡೆಹಿಡಿದು ಬಾಲ್ಯವಿವಾಹವನ್ನು ವಿರೋಧಿಸಿದನು.
ಅಕ್ಬರನ ಧಾರ್ಮಿಕ ನೀತಿ.
ಅಕ್ಬರನ ಧಾರ್ಮಿಕ ನೀತಿ.
ಅಕ್ಬರನು ಧಾರ್ಮಿಕ ಸಹಿಷ್ಣುನಾಗಿದ್ದನು. ಫತೇಪುರ್ ಸಿಕ್ರಿಯಲ್ಲಿ ಇಬಾದತ್ ಖಾನಾ ಎಂಬ ಪ್ರಾರ್ಥನಾ ಮಂದಿರ ಕಟ್ಟಿಸಿದನು. ಅಕ್ಬರ್ ದೀನ್-ಎ-ಇಲಾಹಿ ಎಂಬ ತನ್ನದೇ ಆದ ಹೊಸ ಪಂಥವನ್ನು ಸ್ಥಾಪಿಸಿದನು. ಅದು ಎಲ್ಲ ಮತಧರ್ಮಗಳ ಉತ್ತಮ ಅಂಶಗಳನ್ನು ಒಳಗೊಂಡಿತ್ತು.
ಅಕ್ಬರನ ಕಲಾಪೋಷಣೆ. ಫೈಜಿ, ಅಬುಲ್ ಫಜಲ್, ಬೀರ್ಬಲ್ ಈತನ ಆಸ್ಥಾನ ಆಸ್ಥಾನದಲ್ಲಿದ್ದ ಗಣ್ಯ ಕವಿಗಳು. ಅಮರ ಸಂಗೀತಗಾರ ತಾನ್ಸೇನ್ ಅವರ ಆಸ್ಥಾನದ ಶೋಭೆಯನ್ನು ಹೆಚ್ಚಿಸಿದನು.
ಅಕ್ಬರನ ಸಾಮ್ರಾಜ್ಯ.
ನೆಕ್ಸ್ಟ್.
ಶಹಜಹಾನ್.
ಶಹಜಹಾನ್. ಹ್ಞೂ.
ಶಹಜಹಾನ್ ತಾಜ್ ಮಹಲ್, ದೆಹಲಿಯಲ್ಲಿ ಬೃಹತ್ ಕೆಂಪುಕೋಟೆ ಮತ್ತು ಭವ್ಯ ಅರಮನೆಗಳನ್ನು ನಿರ್ಮಾಣ ಮಾಡಿಸಿ ಪ್ರಸಿದ್ಧಿ ಪಡೆದನು.
ಔರಂಗಜೇಬ. ಷಹಜಹಾನನ ಮಗ ಔರಂಗಜೇಬ ಕೊನೆಯ ಮೊಘಲ ಸಾಮ್ರಾಟ. ಐವತ್ತು ವರ್ಷಗಳಷ್ಟು ಕಾಲ ಸುದೀರ್ಘ ಆಳ್ವಿಕೆ ನಡೆಸಿದನು. ಸಾಮ್ರಾಜ್ಯವು ಇನ್ನಷ್ಟು ವಿಸ್ತಾರಗೊಂಡಿತು. ಆದರೆ ಅದು ಕೊನೆಯಲ್ಲಿ ಶೀಘ್ರಗತಿಯಲ್ಲಿ ಅವನತಿ ಕಂಡಿತು. ಧಾರ್ಮಿಕ ನೀತಿ. ಔರಂಗಜೇಬನು ಸಾಂಪ್ರದಾಯಿಕವಾದಿ ಮುಸಲ್ಮಾನನಾಗಿದ್ದ. ಮದ್ಯಪಾನ, ಜೂಜು, ಮೋಜು ಮತ್ತು ಸಂಗೀತಗಳಿಂದ ದೂರವಾಗಿದ್ದನು.
ಔರಂಗಜೇಬನು ಔರಂಗಜೇಬನು ಅಕ್ಬರನ ಉದಾರ ನೀತಿಯನ್ನು ಕೈಬಿಟ್ಟನು. ಜಜಿಯಾ ತೆರಿಗೆಯನ್ನು ಮತ್ತೆ ಹೇರಿದನು. ಹಿಂದೂ ಧರ್ಮ, ಜಾತ್ರೆ ಹಾಗೂ ಆಚರಣೆಗಳನ್ನು ನಿಷೇಧಿಸಿದನು. ಅವನ ರಾಜಾಜ್ಞೆಯಂತೆ ಅನೇಕ ಮಂದಿರಗಳು ನಾಶವಾದವು. ಈ ಕ್ರಮಗಳಲ್ಲಿ ರಾಜಕೀಯ ಘರ್ಷಣೆಗಳು ಎಡೆಮಾಡಿಕೊಂಡವು.